ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ವಿಮಾರಹಿತ ತೊಗರಿ ಬೆಳೆಗಾರರಿಗೆ ಮುನ್ನೂರು ಕೋಟಿ ರೂಪಾಯಿ ಪರಿಹಾರ ನೀಡಬೇಕು. ಖಾಸಗಿ ಬೆಳೆ ವಿಮೆಯಿಂದ ರೈತರಿಗೆ ತಾರತಮ್ಯವಾಗುತ್ತಿದೆ. ರಾಜ್ಯ ಸರ್ಕಾರವೇ ಸಂಪೂರ್ಣ ಬೆಳೆ ವಿಮೆ ಮಾಡಿಸಬೇಕು ಸೇರಿದಂತೆ ತಮ್ಮ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಗುತ್ತದೆ ಎಂದು ಜಿಲ್ಲಾ ರೈತ ಹೋರಾಟ ಸಮಿತಿಯ ಮುಖಂಡ ದಯಾನಂದ ಪಾಟೀಲ್ ತಿಳಿಸಿದರು. kalburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, kalburgi ಜಿಲ್ಲೆಯ ಬೆಳೆಗಾರರಿಗೆ ಜಿಐ ಟ್ಯಾಗ್ ಪಹಣಿ ಇದ್ದವರಿಗೆ ರೈತರಿಗೆ ಮಾನ್ಯತೆ ನೀಡಬೇಕು. ತೊಗರಿ ಬೆಳೆಗೆ ಹತ್ತು ಸಾವಿರ ರೂಪಾಯಿ ಕನಿಷ್ಠ ಬೆಂಬಲ ಬೆಲೆ ನೀಡಬೇಕು. ಮುಂದಿನ ವರ್ಷ ನೆಟೆ ರೋಗ ಬರದಂತೆ ಮುಂಜಾಗ್ರತೆ ವಹಿಸಬೇಕು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ರೈತರ ಬೆಳೆ ವಿಮೆಯಲ್ಲಿ ತಾರತಮ್ಯವಾಗಿ ಪುನಃ ಮಾಪನ ಮಾಡಿ ರೈತರಿಗೆ ರಾಜ್ಯ ಸರ್ಕಾರ ನ್ಯಾಯ ಒದಗಿಸಬೇಕು ಸೇರಿದಂತೆ ತಮ್ಮ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏಪ್ರಿಲ್ ಹದಿನಾರರಂದು kalburgi ಜಿಲ್ಲೆಗೆ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಅವರನ್ನು ಭೇಟಿಯಾಗಿ ರೈತರ ಕಷ್ಟಗಳ ಬಗ್ಗೆ ಮನವೊಲಿಸಿ ಬೆಳೆ ವಿಮೆ ಇಲ್ಲದ ರೈತರಿಗೆ ತಮ್ಮ ಕೃಷಿ ನಿರ್ದೇಶಕರ ಅಂಕಿಅಂಶಂತೆ ಸುಮಾರು ಮುನ್ನೂರು ಕೋಟಿ ರೂಪಾಯಿ ಪರಿಹಾರ ನೀಡುವಂತೆ ರೈತರ ನಿಯೋಗವು ಭೇಟಿಯಾಗಿ ತಿಳಿಸಲು ನಿರ್ಧರಿಸಲಾಗಿದೆ ಎಂದರು.
kalburgiಯಲ್ಲಿ ನಾವೇನು ಒಂದು ದೊಡ್ಡ ಗಾತ್ರದ ಹೋರಾಟ ಏನು ಮಾಡಿದ್ವಿ, ಅತ್ಯಂತ ಯಶಸ್ವಿ ಅಂತಕ್ಕಂಥದ್ದು ಕೂಡ ನಿಮ್ಮ ಮೂಲಕ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆಗಳು ಅಭಿನಂದನೆಗಳು ಕೂಡ ಸೇರಿಸಿದ್ವಿ. ನಮಗೆ ಇನ್ನೂ ಪರಿಹಾರ ದುಡ್ಡಾಗಲಿ ಇನ್ನಿಷ್ಟು ಕೆಲವು ಅಂದರೆ ಮುನ್ನೂರು ಕೋಟಿ ರೂಪಾಯಿಯನ್ನು ಉಳಿದಿರ್ತಕ್ಕಂಥ ಹಣವನ್ನು ನಾಳೆ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಬರೋದ್ರಿಂದ ಆ ಮುನ್ನೂರು ಕೋಟಿನೂ ಕೂಡ ಈ ರೈತರಿಗೆ ಬಿಡುಗಡೆ ಮಾಡಲಿ ಅಂತಕ್ಕಂಥದ್ದು ಒತ್ತಾಯ ಮತ್ತು ವಿನಂತಿನೂ ಕೂಡ ಇರ್ತದೆ. ಯಾಕಪ್ಪ ಅಂದರೆ ಆ ಟೈಮ್ನಲ್ಲಿ ನಮಗೆ ಸಕಾರಾತ್ಮಕವಾಗಿ ಉಸ್ತುವಾರಿ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಅವರಾಗಲಿ, ಶರಣ್ ಪ್ರಕಾಶ್ ಪಾಟೀಲ್ರಾಗಲಿ ಮತ್ತು ಅಲ್ಲಿ ಶಾಸಕರು, ಯಾವುದೇ ಶಾಸಕರು, ಅದು ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಕಾಂಗ್ರೆಸ್, ಎಲ್ಲರೂ ಕೂಡ ನಮಗೆ ಸಂಪೂರ್ಣವಾದಂಥ ಬೆಂಬಲ ಮಾಡಿ ಈ ರೈತರಿಗೆ ಸಹಕಾರ ಮಾಡಬೇಕಂತಕ್ಕಂಥ ಸರ್ಕಾರದಲ್ಲಿ ಒತ್ತಾಯನೂ ಕೂಡ ಮಾಡಿದರು. ಹಾಗಾಗಿ ಆ ನಿಟ್ಟಿನಲ್ಲಿ ಉಳಿದಿರ್ತಕ್ಕಂಥ ಹಣ ನಮಗೆ ಆರುನೂರ ಆರುನೂರ ಎಪ್ಪತ್ತು ಏಳು ಕೋಟಿ ರೂಪಾಯಿ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಎನ್ ಡಿ ಆರ್ ಎಫ್ ಇರ್ಬೋದು ಮತ್ತು ಇನ್ಶೂರೆನ್ಸ್ ಇರ್ಬೋದು. ಬಹುಶಃ ನಮಗನ್ನಿಸೋ ಮಟ್ಟಿಗೆ ತಿಳಿದಿಲ್ಲ, ಪರಿಹಾರನೇ ಇನ್ನೂ ಕೊಟ್ಟಿಲ್ಲ ಅಂತಕ್ಕಂಥದ್ದು. ಅದು ಪರಿಹಾರ ಅಲ್ಲ, ಇನ್ಶೂರೆನ್ಸ್ ಅಂತಕ್ಕಂಥದ್ದು. ಇನ್ಶೂರೆನ್ಸ್ ಅಂದ್ರೆ ನಾವು ಕಟ್ಟಿರ್ತಕ್ಕಂಥ ದುಡ್ಡು ಬಂದಿರ್ತಕ್ಕಂಥ ಅನ್ನಿಸ್ತದೆ. ಹಾಗಾಗಿ ಅದೇನಾದರೂ ಇರ್ಬೋದು, ಕೊಟ್ಟಿದ್ರಿ, ತಮಗೆ ಧನ್ಯವಾದ ಹೇಳ್ತಾ ಇದ್ದೀವಿ. ಇನ್ನು ವಿಮೆ ರಹಿತ ತೊಗರಿ ಬೆಳೆಗಾರ ನೆಟ್ಟೆ ಹೋಗಿರ್ತಕ್ಕಂಥದ್ದು ಆ ವಿಷಯ ಬಂದಾಗ ಇನ್ನೂ ಮುನ್ನೂರು ಕೋಟಿ ರೂಪಾಯಿ ಪರಿಹಾರ ಈ ಜಿಲ್ಲೆಯ ರೈತರಿಗೆ ಕೊಡಬೇಕಂತಕ್ಕಂಥದ್ದು ಕೂಡ ನಮ್ಮ ಉದ್ದೇಶ ಇದೆ.
ಇನ್ನೊಂದು ಏನಪ್ಪ ಅಂದರೆ, kalburgi ಜಿಲ್ಲೆ ಬೆಳೆಗಾರರಿಗೆ ಜಿ ಐ ಟ್ಯಾಗ್ ಪಹಣಿ ಇದ್ದವರಿಗೆ ರೈತರ ಮಾನ್ಯತೆ ನೀಡಬೇಕು. ಯಾರಿಗೆ ಪಹಣಿ ಇದೆ ಜಿ ಐ ಟ್ಯಾಗ್ ಅವ್ರು ಸ್ವತಃನೇ ಮಾಡಿಸ್ಬೇಕು. ಜಿ ಐ ಟ್ಯಾಗ್ ಅಂದ್ರೆ ಗೊತ್ತಾಗಿಲ್ಲ, ಬಹುಶಃ ಸರ್ಕಾರನೇ ಗೊತ್ತು ಮಾಡಬೇಕು. ಸಾಮಾನ್ಯವಾಗಿ ಅಲ್ಲಿ ಅಲ್ಲಿ ಗೊತ್ತದ ಜಿ ಐ ಟ್ಯಾಗ್ ಅಂದ್ರೆ ಅತ್ಯಂತ ಪ್ರಮುಖವಾದಂಥ ನಮ್ಮ kalburgi ಜಿಲ್ಲೆಯ ತೊಗರಿ ಇರೋದ್ರಿಂದ, ಅದರಲ್ಲಿ ಶಕ್ತಿಯುತವಾಗಿರ್ತಕ್ಕಂಥ ತೊಗರಿ ಇರೋದ್ರಿಂದ ಜಿ ಐ ಟ್ಯಾಗನ್ನು ಸರ್ಕಾರೇ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು. ಹಾಗಾಗಿ ತೊಗರಿಗೆ ಬೆಂಬಲ, ಕನಿಷ್ಠ ಬೆಂಬಲ ಬೆಲೆ ಭಾಳಷ್ಟು ಸಾರಿ ಕೇಳ್ತಾ ಇದ್ದೀವಿ. ಇವತ್ತು ಸಂಘಟ ರೈತ ಸಂಘಟನೆಯವರು ಎಲ್ಲರೂ ಕೂಡ ಹತ್ತು ಸಾವಿರ ಕೊಡ್ರಿ, ಹನ್ನೆರಡು ಸಾವಿರ ಕೊಡ್ರಿ. ಇವತ್ತಿನ ಪರಿಸ್ಥಿತಿ ರೈತನ ಏನಂದರೆ ಆರು ಸಾವಿರದ ಇನ್ನೂರು, ಆರು ಸಾವಿರದ ಮುನ್ನೂರು ರೂಪಾಯಿ ತೊಗರಿ ಬೆಲೆ ಅದ. ನಾವು ಖರ್ಚು ಎಷ್ಟು ಬರುತ್ತಂದ್ರೆ ಅದಕ್ಕೆ ಆ ವೈಜ್ಞಾನಿಕ ಪದ್ಧತಿಯನ್ನು ಕೊಡ್ರಿ ಅಂತಕ್ಕಂಥ ಹತ್ತಾರು ವರ್ಷದಿಂದ ನಾವು ಬೇಡ್ತಾ ಇದ್ದೀವಿ, ಅದನ್ನು ಆಗ್ತಾಯಿಲ್ಲ. ಖಡಾಖಂಡಿತವಾಗಿ ನಾವೇನು ಹೇಳ್ತಾ ಇದ್ದೀವಿ, ಹತ್ತು ಕನಿಷ್ಠ ಬೆಂಬಲ ಬೆಲೆ ಏನದ ಹತ್ತು ಸಾವಿರ ಆಗಬೇಕು.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ. kalburgiಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, kalburgi. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.